ನಮಸ್ಕಾರ ಎಲ್ಲರಿಗೂ, welcome to my channel. ನಾನಿವತ್ತು ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ಅಂದರೆ ನಮ್ಮ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ತುಂಬ ಖುಷಿಯಾಗಿದೆ. ತುಂಬ ದಿವಸ ಆದಮೇಲೆ ಹೋಗ್ತಾ ಇದ್ದೀನಿ. ನನ್ನ ಮಗಳು ವಿಡಿಯೋ ಎಲ್ಲ ಮಾಡಿದ್ಲು, ಚೆನ್ನಾಗೇ ಇತ್ತು. ಹಾಗೆ ನಾನು ವಾಯ್ಸ್ ಕೊಡೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫಸ್ಟು ಕಾಡ್ಗೋಡಿಯಿಂದ ಹೊಸಕೋಟೆಗೆ ಬರಬೇಕು, 13 ಕಿಲೋಮೀಟ್ರ್ ಆಗುತ್ತೆ. ಹೊಸಕೋಟೆಗೆ ಬಂದಮೇಲೆ ಡೈರೆಕ್ಟು ಹೈವೇ ರೋಡು, ಅಲ್ಲಿ MEJ college ಇದೆ. MEJ college ಅಂದರೆ ಕಾಲೇಜೂ ಇದೆ ಮತ್ತು ಹಾಸ್ಪಿಟಲೂ ಸೇರಿ ಇದೆ, ಎರಡೂ. ತುಂಬ ಜನನೇ ಬರ್ತಾರೆ ಸುತ್ತಮುತ್ತ ಹಳ್ಳಿಯವರೆಲ್ಲನೂ. ಮತ್ತು ಇದು ಹೈವೇಲೇನೆ ಚೆನ್ನೈ ಬ್ಯಾಂಗ್ಳೂರ್ ಟು ಎಕ್ಸ್ಪ್ರೆಸ್ ವೇ ಮಾಡಿದ್ದಾರೆ. ಇದೂ ಅಷ್ಟೇ, ಬೇರೆ ಇನ್ನೂ ಏನಂತಾರೆ ಟೋಲ್ ಎಲ್ಲನೂ ಮಾಡಿಲ್ಲ ಇಲ್ಲಿ. ಹಾಗಾಗಿ ತುಂಬ ವೆಹಿಕಲ್ಸು ಓಡಾಡ್ತಾ ಇದೆ. ಇನ್ನೂ ಟೋಲ್ ಎಲ್ಲ ಮಾಡಿದ್ರೆ ಟೋಲ್ ಎಲ್ಲನೂ ಸಖತ್ತಾಗಿರುತ್ತೆ. ಟೋಲ್ ಮಾಡಿದ್ರೆ ಅಮೌಂಟು ಜಾಸ್ತಿ ಹಾಕ್ತಾರೆ. ಕರೆಕ್ಟ್ ರೋಡ್ ಹಂಗಿದೆ. ನಾವು ಒಂದು 2-3 ಸರಿ ಟ್ರೈ ಮಾಡಿದ್ದೀವಿ ಹೋಗಿ. ಇದು ವೋಲ್ವೋ ಕಂಪ್ನಿ. ಕಂಪ್ನಿ ಆದಮೇಲೆ ನೋಡ್ರಿ, ಲಾರಿಗಳೆಲ್ಲ ತುಂಬ ನಿಲ್ಲಿಸಿರ್ತಾರೆ, JCBಗಳು, ಬಸ್ಸು ಎಲ್ಲನೂ. ವೋಲ್ವೋ ಕಂಪ್ನಿ. ನೆಕ್ಸ್ಟು ಹಂಗೆ ಮುಂದೆ ಹೋದರೆ ಇದು ತಾವರೆಕೆರೆ. ತಾವರೆಕೆರೆ ಸರ್ವಿಸ್ ರೋಡಲ್ಲಿ ಹೋಗೋದು ಬೇಡ, ಮೇಲೆ ಬ್ರಿಡ್ಜ್ ಮೇಲೇನೆ ಹೋದರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕೆಳಗಡೆ ಹೋದರೆ ತುಂಬ ಲೇಟ್ ಆಗಿಬಿಡುತ್ತೆ. ನಾವು ಬೇಗನೆ ರೀಚ್ ಆಗಬೇಕಂದ್ರೆ ಮೇನ್ ರೋಡ್, ಹೈವೇ ರೋಡಲ್ಲಿ ಹೋಗಬೇಕು, ಸರ್ವಿಸ್ ರೋಡ್ಗೆ ಹೋಗ್ಬಾರ್ದು. ತುಂಬ ಫಾಸ್ಟಾಗೆ ಹೋಗ್ತಾ ಇದ್ದಾರೆ ಎಲ್ಲ ವೆಹಿಕಲ್ಸ್ನು. ತುಂಬ ಫಾಸ್ಟಾಗಿ ಹೋಗ್ಬಾರ್ದು ಅಂತ ಎಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು 80ರಲ್ಲೇ ಹೋಗಬೇಕು, 80ಕ್ಕಿಂತ ಮೇಲೆ ಹೋಗ್ಬಾರ್ದು. ತುಂಬ ಡೇಂಜರು ಯಾರಾದರೆ ಏನು. ಮತ್ತು ಇಲ್ಲಿ ತಾವರೆಕೆರೆ ಆದಮೇಲೆ ಗೋಲ್ಡನ್ ಅಮೂನ್ ಅಂತಂದ್ಬಿಟ್ಟು ಒಂದು ರೆಸಾರ್ಟ್ ಇದೆ. ಏನೋ ಚೆನ್ನಾಗಿದೆ ಅಂತಾರೆ, ನಾನು ಹೋಗಿಲ್ಲ ಯಾವತ್ತೂ. ಗೋಲ್ಡನ್ ಅಮೂನ್ ಅಂತಂದ್ಬಿಟ್ಟು ರೆಸಾರ್ಟು. ಅಲ್ಲಿ ಪಿರಮಿಡ್ದು ಒಂದು ನೋಡ್ರಿ, ತೋರಿಸ್ತೀನಿ ನೋಡ್ರಿ. ಪಿರಮಿಡ್ದು ಒಂದು ಸ್ಟ್ಯಾಚು ಥರ ಮಾಡಿದ್ದಾರೆ ಅಟ್ರಾಕ್ಷನ್ಗೆ. ಹೈವೇಲಿ ಇದೊಂದೇ ಇರೋದು ರೆಸಾರ್ಟು. ನೆಕ್ಸ್ಟು ಕೋಲಾರ್ಗೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ಅಂತೆಲ್ಲ ಬೋರ್ಡೆಲ್ಲ ಹಾಕಿದ್ದಾರೆ, ನೋಡ್ಕೊಂಡು ಹೋಗ್ಬೋದು. ಹೋಗೋರು ಗೊತ್ತಿಲ್ಲದೆ ಇರೋರು, ಇವಾಗೆಲ್ಲ ಯಾರಿಗ್ ಗೊತ್ತಿರಲ್ಲ, ಎಲ್ಲ ಮ್ಯಾಪ್ ಹಾಕ್ಕೊಂಡೇ ಹೋಗ್ತಾರೆ. ನೆಕ್ಸ್ಟು ನರಸಾಪುರ ಹತ್ರ ಹತ್ರ ಹೋಗ್ತಿದ್ದಂಗೆನೆ ನಾವು ಪೆಟ್ರೋಲ್ ಹಾಕ್ಸ್ಕೊಳಕ್ಕಂತ ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ಹಿಂಗೆ ಹೋದ್ವಿ ನರಸಾಪುರ ಸೈಡು. ಹಿಂಗೆ ಸ್ಟ್ರೈಟ್ ಹೋದರೆ ಕೋಲಾರ ಸಿಗುತ್ತೆ. ಈ ಥರ ಹೋದರೆ ತಾವರೆಕೆರೆ ಅಲ್ಲ, ನರಸಾಪುರ ಸಿಗುತ್ತೆ. ಇದು ನರಸಾಪುರ ಕೆರೆ ನೋಡ್ರಿ, ನೀರು ಎಷ್ಟು ತುಂಬ ಇದೆ. ಬೆಂಗಳೂರು ನೀರೆಲ್ಲ ಇಲ್ಲೇ ಬರೋದು, ಹಾಗಾಗಿ ಯಾವಾಗೂ ನರಸಾಪುರ ಕೆರೆ ತುಂಬಿರುತ್ತೆ. ಇದು ಕೆರೆದು ಕಟ್ಟೆ.
ಆ ಕಡೆ ಹೋದ್ರೆ ತುಂಬಾ ಚೆನ್ನಾಗಿರುತ್ತೆ ಇವು. ಈ ಕಡೆ ಬಂದ್ವಿ ನಾವು, ಹತ್ರ ಆಗುತ್ತೆ ಶಾರ್ಟ್ ಕಟ್ ಅಂದ್ಬಿಟ್ಟು. ಇದು ನರಸಾಪುರ ಸಿಟಿ. ಹಿಂಗ್ ಹೋದ್ರೆ ಸಿಟಿ, ಈ ಕಡೆ ಹೋದ್ರೆ ವೇಮಗಲ್ ರೋಡು ಇದು. ನೋಡ್ರಿ, ಸ್ಕೂಲು ಗೌರ್ಮೆಂಟ್ ಸ್ಕೂಲ್ ಆದ್ರೆ ಎಷ್ಟು ಚೆನ್ನಾಗಿದೆ ಎಲ್ ಶೇಪ್ ಅಲ್ಲಿ. ಗ್ರೌಂಡ್ ಎಲ್ಲ ಆಟ ಆಡಕ್ಕೆ ಸಿಗೋದಿಲ್ಲ ಬೆಂಗಳೂರಲ್ಲಿ ಸ್ಕೂಲ್ ಮಕ್ಳಿಗೆಲ್ಲಾನು. ಇಲ್ಲಿ ಎಷ್ಟು ಚೆನ್ನಾಗಿದೆ, ದೊಡ್ಡದಾಗಿ ಗ್ರೌಂಡು ಸಖತ್ತಾಗಿದೆ ಗ್ರೌಂಡ್ ಮಕ್ಕಳೆಲ್ಲ ಆಟ ಆಡಕ್ಕೆ. ಎಲ್ಲಿ ನೋಡಿದ್ರೇನು ಕೋಲಾರ ಸೈಡ್ ಎಲ್ಲಾನು ತುಂಬಾ ಇಟ್ಟಿಗೆ ಫ್ಯಾಕ್ಟ್ರಿನೇ ಜಾಸ್ತಿ ಇದೆ. ನೋಡ್ರಿ, ಅಲ್ಲೊಂದು ಇಟ್ಟಿಗೆ ಫ್ಯಾಕ್ಟ್ರಿ ನೋಡಿದ್ರ, ಈ ಕಡೆ ಒಂದಿದೆ. ಮತ್ತೆ ನೋಡ್ರಿ ಇಲ್ಲೂ ಒಂದಿದೆ ಇಟ್ಟಿಗೆ ಫ್ಯಾಕ್ಟ್ರಿ. ಅದೇನಂತ ಗೊತ್ತಿಲ್ಲ, ಈ ಕಡೆ ಎಲ್ಲಾನು ಇಟ್ಟಿಗೆನಲ್ಲೇ ಮನೆ ಕಟ್ಟೋದು. ಆಲೂ ಬ್ಲಾಕ್ ಯಾರು ಅಷ್ಟೊಂದು ಯೂಸ್ ಮಾಡಲ್ಲ, ಯಾಕಂದ್ರೆ ಆಲೂ ಬ್ಲಾಕು ಸ್ಟ್ರೆಂತ್ ಇರೋದಿಲ್ಲ, ಗಟ್ಟಿ ಇರೋದಿಲ್ಲ ಅಂದ್ಬಿಟ್ಟು ಇಟ್ಟಿಗೆನಲ್ಲೇನೆ ಈ ಕಡೆ ಎಲ್ಲ ಜಾಸ್ತಿ ಮನೆ ಕಟ್ಟೋದು. ಹಂಗಾಗಿ ಇಟ್ಟಿಗೆ ಫ್ಯಾಕ್ಟ್ರಿನೇ ಈ ಕಡೆ ಎಲ್ಲಾನು ಇದೆ. ನೋಡ್ರಿ, ಒಳ್ಳೆ ನೇಚರು ಬೆಂಗಳೂರಲ್ಲಿ ಯಾವಾಗೂ. ಸಾರಿ, ಇದು ವೇಮಗಲ್ಲು.
ವೇಮಗಲ್.
ವೇಮ್ಗಲ್ಗೆ ಬಂದ್ವಿ. ಇದು ಈ ಕಡೆ ಹೋದ್ರೆ ವೇಮಗಲ್ ಸಿಟಿ, ಈ ಕಡೆ ಹೋದ್ರೆ ಕೋಲಾರ ರೋಡು.
ಸಿಗುತ್ತೆ.
ರೋಡುನು ಡಬಲ್ ಸೈಡ್ ಮಾಡಿದ್ದಾರೆ ಇವಾಗ, ಸಿಂಗಲ್ ವೇ ಇಲ್ಲ, ಡಬಲ್ ರೋಡ್ ಮಾಡಿದ್ದಾರೆ. ಏನೋ ಊರಬ್ಬ ಅಂದ್ಬಿಟ್ಟು ಎಲ್ಲ ಲೈಟ್ಗಳೆಲ್ಲ ಅರೇಂಜ್ ಮಾಡಿದ್ದಾರೆ. ನೋಡ್ರಿ, ಒಳ್ಳೆ ನೇಚರ್. ಬೆಂಗಳೂರಲ್ಲಿ ಎಲ್ಲ ಗಿಡ ಮರ ಏನಿಲ್ಲ ಸರಿಯಾಗಿ. ಈ ತರ ಒಳ್ಳೆ ನೇಚರ್ ನಮ್ಗೆ ಅದಕ್ಕೆ ಈ ಕಡೆ ತುಂಬಾ ಇಷ್ಟ ಆಗೋದು. ನೋಡ್ರಿ, ಆ ಕಡೆ ಈ ಕಡೆ ಮರಗಳೆಲ್ಲ ಎಷ್ಟು ಸಖತ್ತಾಗಿದೆ ಅಲ್ಲ, ತಣ್ಣಗೂ ಇರುತ್ತೆ, ನಿಧಾನಕ್ಕೆ ಹೋಗ್ಬೋದು. ಮತ್ತೆ ಇಲ್ಲಿ ದೇವಸ್ಥಾನ ಒಂದಿದೆ ಶಿವಂದು ಬೆಟ್ಟದ ಮೇಲೆ. ಅಲ್ಲಿ ನಾನು ಒಂದ್ಸರಿ ಏನೋ ಹೋಗಿದ್ದೀನಿ, ಇನ್ನೊಂದ್ಸರಿ ಹೋಗೋಣ. ಇದು ನೋಡ್ರಿ ಎಂಟ್ರೆನ್ಸ್ ಸಖತ್ತಾಗಿ ಇದೆ ದೇವಸ್ಥಾನ ಇನ್ನೊಂದಿದೆ. ಇದು ತಲ್ಗುಂದ ನೋಡ್ರಿ. ಇಲ್ಲಿ ಬೆಟ್ಟದು ಗಣಿಗಾರಿಕೆ ಎಲ್ಲ ನಡೀತಾ ಇದೆ ತುಂಬಾನೇ, ಕಲ್ಲಿಂದು ಗಣಿಗಾರಿಕೆ. ಏನ್ ಮಾಡಕ್ಕಾಗಲ್ಲ, ಅವ್ರವ್ರ ಬಿಸ್ನೆಸ್ ಅವ್ರದ್ದು. ಇದು ಚೊಕ್ಕಳ್ಳಿ. ನಾನು ಇಲ್ಲೆಲ್ಲ ಗಾಡಿ ಒಬ್ಳೆ ಎತ್ಕೊಂಡ್ ಬರ್ತಾ ಇದ್ದೆ ಕಲಿಯಕ್ಕೆ, ಇಷ್ಟು ದೂರ ಎಲ್ಲಾನು. ನೋಡಿ, ಇಲ್ಲೊಂದು ಇಟ್ಟಿಗೆ ಫ್ಯಾಕ್ಟ್ರಿ. ಇದು ಸೀಪುರ್ ಕೆರೆ. ಕೆರೆ ಆದ್ಮೇಲೆ ನೆಕ್ಸ್ಟ್ ನಮ್ಮ ಮನೇನೆ, ನಮ್ಮ ಮನೆ ಬಂತು ನೋಡ್ರಿ. ಬೆಟ್ಟ ಎಲ್ಲ ನಮ್ಮ ಮನೆ ಹತ್ರ. ಮತ್ತೆ ನಮ್ಮಮ್ಮ ಎಲ್ಲ ಬದ್ನೆಕಾಯಿ ಗಿಡ, ಕರ್ಬೇವಿನ ಸೊಪ್ಪು, ಹೂವಿನ ಗಿಡ ಎಲ್ಲ ಹಾಕಿದ್ದಾರೆ. ಡೇರಾ ಗಿಡನೂ ಹಾಕಿದ್ದಾರೆ. ಇದು ನಾನು ನೋಡೇ ಇಲ್ಲ ಬಂದಾಗಿಂದ. ನಾನು ಇದ್ದಾಗ ಇರ್ಲಿಲ್ಲ, ಆಮೇಲೆ ಹಾಕಿರೋದು. ಇಷ್ಟು ದೊಡ್ಡ ಗಿಡ ಆಗಿದೆ. ಮತ್ತೆ ರೋಸ್, ಯೆಲ್ಲೋ ಕಲರ್ ರೋಸ್ ಗಿಡ ಕೆಳಗಡೆ ಈ ಕಡೆ ರೆಡ್ ರೋಸು ಇದೆ. ಬದ್ನೆಕಾಯಿ ಗಿಡನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಬೋರ್ಡ್ ನೋಡಿ, ನಮ್ಮ ಮನೆ ಬೋರ್ಡು ಕಸ್ತೂರಿ ನಿವಾಸ. ತುಂಬಾನೇ ಚೆನ್ನಾಗಿ ಬೆಳೆಸಿದ್ದಾರೆ ನಮ್ಮಮ್ಮ ಗಿಡ ಎಲ್ಲಾನು. ಈ ಕಡೆ ಕೈ ತೋಟ ಎಲ್ಲ ಮಾಡಿದ್ದಾರೆ. ನಾನು ಲೈವ್ ಮಾಡಿದ್ದೀನಿ, ಬೇಕಾದ್ರೆ ಲೈವ್ ನೋಡಿ. ನೋಡ್ರಿ ಬೆಟ್ಟ ಎಲ್ಲಾನು, ಪಕ್ಕದಲ್ಲೇ ತೋಟಗಳು. ನಮ್ಮ ಯಜಮಾನ್ರು ಕಾರ್ ರಿವರ್ಸ್ ಹಾಕೊಂಡ್ ಬಂದ್ರು. ನಮ್ಮ ಮನೆಗೆ ಹೋಗೋಣ.